ಓಂ ಶಾಂತಿ ದಿನಾಂಕ ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು ಪ್ರಾಥಮುರಳಿ ಬಾಪ್ ದಾದ ಮಧುಬನ ತಂದೆ ತಿಳಿಸುತ್ತಾರೆ ಮಧುರ ಮಕ್ಕಳೇ ಈ ರುದ್ರಜ್ಞಾನ ಯಜ್ಞವು ಸ್ವಯಂ ರುದ್ರನೇ ರಚಿಸಿದ್ದಾರೆ ಇದರಲ್ಲಿ ನೀವು ತಮ್ಮದೆಲ್ಲವನ್ನೂ ಸ್ವಾಹ ಮಾಡಿ ಏಕೆಂದರೆ ಈಗ ಮನೆಗೆ ಹೋಗಬೇಕಾಗಿದೆ ಪ್ರಶ್ನೆ ಸಂಗಮ ಯುಗದಲ್ಲಿ ಯಾವ ವಿಚಿತ್ರವಾದ ಆಟವು ನಡೆಯುತ್ತದೆ ಉತ್ತರ ಭಗವಂತನು ರಚಿಸಿರುವ ಯಜ್ಞದಲ್ಲಿಯೇ ಅಸುರರ ವಿಘ್ನಗಳು ಬೀಳುತ್ತವೆ ಸಂಗಮದಲ್ಲಿಯೇ ಈ ವಿಚಿತ್ರವಾದ ಆಟವು ನಡೆಯುತ್ತದೆ ಇಂತಹ ಯಜ್ಞವು ಇಡೀ ಕಲ್ಪದಲ್ಲಿಯೇ ರಚಿಸುವುದಿಲ್ಲ ಇದು ಸ್ವರಾಜ್ಯವನ್ನು ಪಡೆಯುವುದಕ್ಕಾಗಿ ರಾಜಸ್ವ ಅಶ್ವಮೇಧ ಯಜ್ಞವಾಗಿದೆ ಇದರಲ್ಲಿಯೇ ವಿಘ್ನಗಳು ಬೀಳುತ್ತವೆ ಓಂ ಶಾಂತಿ ನೀವು ಎಲ್ಲಿ ಕುಳಿತಿದ್ದೀರಿ ಇದಕ್ಕೆ ಶಾಲೆ ಅಥವಾ ವಿಶ್ವವಿದ್ಯಾಲಯವೆಂದು ಹೇಳಲಾಗುತ್ತದೆ ಇದು ವಿಶ್ವವಿದ್ಯಾಲಯವಾಗಿದೆ ಈ ಈಶ್ವರೀಯ ಸೇವಾ ಕೇಂದ್ರದಲ್ಲಿ ತಂದೆಯು ಅತಿದೊಡ್ಡ ವಿಶ್ವವಿದ್ಯಾಲಯವನ್ನು ತೆರೆದಿದ್ದಾರೆ ಶಾಸ್ತ್ರಗಳಲ್ಲಿ ರುದ್ರಯಜ್ಞವೆಂಬ ಹೆಸರನ್ನು ಬರೆದಿದ್ದಾರೆ ಈ ಸಮಯದಲ್ಲಿ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ಶಿವತಂದೆಯು ಈ ಪಾಠಶಾಲೆ ಅಥವಾ ವಿಶ್ವವಿದ್ಯಾಲಯವನ್ನು ತೆರೆದಿದ್ದಾರೆ ಶ್ರೇಷ್ಠಾತಿಶ್ರೇಷ್ಠ ತಂದೆಯು ಓದಿಸುತ್ತಾರೆ ಅವರು ಈ ಯಜ್ಞವನ್ನು ರಚಿಸಿದ್ದಾರೆ ಇದರ ಹೆಸರೂ ಸಹ ಪ್ರಖ್ಯಾತವಾಗಿದೆ ಮಕ್ಕಳ ಬುದ್ಧಿಯಲ್ಲಿ ನೆನಪಿರಬೇಕಲ್ಲವೇ ರಾಜಸ್ವ ಅರ್ಥಾತ್ ಸ್ವರಾಜ್ಯಕ್ಕಾಗಿ ರಾಜಸ್ವ ಅಶ್ವಮೇಧ ರುದ್ರಜ್ಞಾನ ಯಜ್ಞವಾಗಿದೆ ಅಶ್ವಮೇಧ ಎಂದರೆ ಏನೆಲ್ಲವೂ ಕಾಣುತ್ತಿದೆಯೋ ಅದೆಲ್ಲವನ್ನೂ ಸ್ವಾಹ ಮಾಡುತ್ತಿದ್ದೀರಿ ಇದರಲ್ಲಿ ಶರೀರವೂ ಸಹ ಸ್ವಾಹ ಆಗಿಬಿಡುತ್ತದೆ ಆತ್ಮವು ಸ್ವಾಹ ಆಗಲು ಸಾಧ್ಯವಿಲ್ಲ ಎಲ್ಲ ಶರೀರಗಳು ಸ್ವಾಹ ಆಗಿಬಿಡುತ್ತದೆ ಉಳಿದ ಆತ್ಮಗಳು ಹಿಂತಿರುಗಿ ಹೋಗುತ್ತೇವೆ ಇದು ಸಂಗಮಯುಗವಾಗಿದೆ ಎಲ್ಲ ಆತ್ಮಗಳು ಹೋಗುತ್ತೀರಿ ಉಳಿದಂತೆ ಶರೀರಗಳು ಇಲ್ಲಿ ಸಮಾಪ್ತಿಯಾಗುತ್ತದೆ ಇದೆಲ್ಲವೂ ಡ್ರಾಮಾ ಆಗಿದೆ ನೀವು ಈ ಡ್ರಾಮಾದಲ್ಲಿ ವಶರಾಗಿ ನಡೆಯುತ್ತಿದ್ದೀರಿ ತಂದೆಯು ತಿಳಿಸುತ್ತಾರೆ ನಾನು ರಾಜಸ್ವ ಯಜ್ಞವನ್ನು ರಚಿಸಿದ್ದೇನೆ ಇದನ್ನು ಸಹ ನಾಟಕದ ಅನುಸಾರ ರಚಿಸಲ್ಪಟ್ಟಿದೆ ನಾನು ಯಜ್ಞವನ್ನು ರಚಿಸಿದ್ದೇನೆಂದು ಹೇಳುವುದಿಲ್ಲ ಯೋಜನೆಯ ಅನುಸಾರ ನೀವು ಮಕ್ಕಳು ಓದುವುದಕ್ಕಾಗಿ ಕಲ್ಪದ ಹಿಂದಿನಂತೆ ಜ್ಞಾನಯಜ್ಞವನ್ನು ರಚಿಸಲಾಗಿದೆ ನಾನು ರಚಿಸಿದ್ದೇನೆ ಎಂಬ ಅರ್ಥವೂ ಸಹ ಬರುವುದಿಲ್ಲ ನಾಟಕದ ಅನುಸಾರವೇ ಇದು ರಚಿಸಲ್ಪಟ್ಟಿದೆ ಕಲ್ಪಕಲ್ಪವೂ ರಚಿಸಲಾಗಿದೆ ಈ ನಾಟಕವು ಮಾಡಲ್ಪಟ್ಟಿದೆಯಲ್ಲವೇ ನಾಟಕದ ಯೋಜನೆಯ ಅನುಸಾರ ಒಂದೇ ಬಾರಿ ಯಜ್ಞವನ್ನು ರಚಿಸಲಾಗುತ್ತದೆ ಇದೇನು ಹೊಸ ಮಾತಲ್ಲ ಈಗ ಬುದ್ಧಿಯಲ್ಲಿ ಕುಳಿತಿದೆ ಅವಶ್ಯವಾಗಿ ಐದು ಸಾವಿರ ವರ್ಷಗಳ ಮೊದಲು ಸಹ ಸತ್ಯಯುಗವಿತ್ತು ಈಗ ಪುನಃ ಚಕ್ರವು ಪುನರಾವರ್ತನೆಯಾಗುತ್ತಿದೆ ಹೊಸ ಪ್ರಪಂಚವು ಪುನಃ ಸ್ಥಾಪನೆಯಾಗುತ್ತಿದೆ ನಾವು ಹೊಸ ಪ್ರಪಂಚದಲ್ಲಿ ಸ್ವರಾಜ್ಯವನ್ನು ಪಡೆಯುವುದಕ್ಕಾಗಿ ಓದುತ್ತಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ಪವಿತ್ರರಾಗಬೇಕಾಗಿದೆ ಯಾರು ನಾಟಕದ ಅನುಸಾರ ಕಲ್ಪದ ಮೊದಲು ಆಗಿದ್ದರೋ ಅವರೇ ಆಗುತ್ತಾರೆ ಈಗಲೂ ಆಗುತ್ತಾರೆ ಸಾಕ್ಷಿಯಾಗಿ ನಾಟಕವನ್ನು ನೋಡಬೇಕಾಗಿದೆ ಮತ್ತು ಪುರುಷಾರ್ಥವನ್ನು ಮಾಡಬೇಕಾಗಿದೆ ಮಕ್ಕಳು ಮಾರ್ಗವನ್ನು ತಿಳಿಸಬೇಕು ಮುಖ್ಯ ಮಾತು ಪವಿತ್ರತೆಯಾಗಿದೆ ಬನ್ನಿ ಪವಿತ್ರರನ್ನಾಗಿ ಮಾಡಿ ಈ ಚೀಚಿ ಪ್ರಪಂಚದಿಂದ ಕರೆದುಕೊಂಡು ಹೋಗಿ ಎಂದು ತಂದೆಯನ್ನು ಕರೆದಿರಿ ತಂದೆಯು ಮನೆಗೆ ಕರೆದುಕೊಂಡು ಹೋಗುವುದಕ್ಕಾಗಿಯೇ ಬಂದಿದ್ದಾರೆ ಮಕ್ಕಳಿಗೆ ಬಹಳಷ್ಟು ವಿಷಯಗಳನ್ನು ತಿಳಿಸಲಾಗಿದೆ ಮುಖ್ಯ ಮಾತನ್ನು ತಂದೆಯು ತಿಳಿಸುತ್ತಾರೆ ಮನ್ಮನಾಭವ ಪಾವನರಾಗುವುದಕ್ಕಾಗಿ ತಂದೆಯನ್ನು ನೆನಪು ಮಾಡುತ್ತೇವೆ ಇದನ್ನು ಮರೆಯಬಾರದು ಎಷ್ಟು ನೆನಪು ಮಾಡುತ್ತೀರೋ ಅಷ್ಟು ಲಾಭವಾಗುವುದು ಮಕ್ಕಳು ದಿನಚರಿಯನ್ನು ಇಡಬೇಕು ಇಲ್ಲದಿದ್ದರೆ ಅಂತಿಮದಲ್ಲಿ ಅನುತ್ತೀರ್ಣರಾಗಿ ಬಿಡುತ್ತೀರಿ ನಾವೇ ಸತೋಪ್ರಧಾನರಾಗಿದ್ದೆವು ಎಂದು ತಿಳಿಯುತ್ತೀರಿ ಅಂದಾಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಯಾರು ಶ್ರೇಷ್ಠರಾಗುವರೋ ಅವರೇ ಹೆಚ್ಚಿನ ಪರಿಶ್ರಮ ಪಡಬೇಕಾಗುವುದು ನೆನಪಿನಲ್ಲಿ ಇರಬೇಕಾಗುತ್ತದೆ ಇಂದಿಗೂ ನಿಮಗೆ ತಿಳಿದಿದೆ ಇನ್ನು ಸ್ವಲ್ಪವೇ ಸಮಯವಿದೆ ಇದರ ನಂತರ ಸುಖದ ದಿನಗಳು ಬರಲಿವೆ ಅವಶ್ಯವಾಗಿ ನಮ್ಮ ಅಪಾರ ಸುಖದ ದಿನಗಳು ಬರುತ್ತವೆ ತಂದೆಯು ಒಂದೇ ಬಾರಿ ಓದಿಸುತ್ತಾರೆ ದುಃಖಧಾಮವನ್ನೇ ಸಮಾಪ್ತಿ ಮಾಡಿ ತಮ್ಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ ನಾವೀಗ ಈಶ್ವರಿಯ ಪರಿವಾರದವರಾಗಿದ್ದೇವೆ ನಂತರ ದೈವಿ ಪರಿವಾರದಲ್ಲಿ ಹೋಗುತ್ತೇವೆ ಈ ಸಮಯದ ಗಾಯನವೇ ಇದೆ ಈ ಸಂಗಮ ಯುಗವು ಪುರುಷೋತ್ತಮ ಶ್ರೇಷ್ಠರಾಗುವ ಯುಗವಾಗಿದೆ ನಮಗೆ ಬೇಹದ್ದಿನ ತಂದೆಯು ಓದಿಸುತ್ತಿದ್ದಾರೆ ಮುಂದೆ ಹೋದಂತೆ ಸನ್ಯಾಸಿಗಳು ಸಹ ಇದನ್ನು ಒಪ್ಪುತ್ತಾರೆ ಅಂತಹ ಸಮಯವೂ ಸಹ ಬರುತ್ತಿದೆಯಲ್ಲವೇ ಈಗಿನ ನಿಮ್ಮ ಪ್ರಭಾವವು ಅಷ್ಟೊಂದು ಬೀರುತ್ತಿಲ್ಲ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಇನ್ನೂ ಸಮಯವಿದೆ ಕೊನೆಯಲ್ಲಿ ಈ ಸನ್ಯಾಸಿಗಳು ಮೊದಲಾದವರು ಸಹ ಬಂದು ತಿಳಿದುಕೊಳ್ಳುತ್ತಾರೆ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎಂಬ ಜ್ಞಾನವು ಯಾರಲ್ಲಿಯೂ ಇಲ್ಲ ಇದನ್ನೂ ಸಹ ಮಕ್ಕಳು ತಿಳಿದುಕೊಂಡಿದ್ದೀರಿ ಪವಿತ್ರತೆಯ ಮೇಲೆ ಎಷ್ಟೊಂದು ವಿಘ್ನಗಳು ಬರುತ್ತವೆ ಅಬಲೆಯರ ಮೇಲೆ ಅತ್ಯಾಚಾರವಾಗುತ್ತದೆ ದ್ರೌಪದಿಯು ಕರೆದಳಲವೇ ವಾಸ್ತವದಲ್ಲಿ ನೀವೆಲ್ಲರೂ ದ್ರೌಪದಿಯರು ಸೀತೆಯರು ಪಾರ್ವತಿಯರಾಗಿದ್ದೀರಿ ನೆನಪಿನಲ್ಲಿ ಇರುವುದರಿಂದ ಅಬಲೆಯರು ಕುಬ್ಜೆಯರು ಸಹ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಾರೆ ನೆನಪಿನಲ್ಲಿ ಇರುವುದು ಸಹಜವಲ್ಲವೇ ಭಗವಂತನು ಬಂದು ಯಜ್ಞವನ್ನು ರಚಿಸುತ್ತಾರೆ ಇದರಲ್ಲಿ ಎಷ್ಟೊಂದು ವಿಘ್ನಗಳು ಬರುತ್ತವೆ ಈಗಲೂ ಸಹ ವಿಘ್ನಗಳು ಬರುತ್ತಿರುತ್ತದೆ ಕನ್ಯೆಯರಿಗೆ ಬಲವಂತದಿಂದ ವಿವಾಹ ಮಾಡಿಸುತ್ತಾರೆ ಇಲ್ಲವೆಂದರೆ ಹೊಡೆದು ಮನೆಯಿಂದ ಆಚೆ ಹಾಕುತ್ತಾರೆ ಆದ್ದರಿಂದ ಹೇ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತಾರೆ ಅಂದ ಮೇಲೆ ಅವರಿಗೆ ಅವಶ್ಯವಾಗಿ ಬಂದು ಪಾವನ ಮಾಡಲು ರಥವು ಬೇಕಲ್ಲವೇ ಸ್ಥೂಲ ನೀರಿನಿಂದ ಪಾವನವಾಗುವುದಿಲ್ಲ ತಂದೆಯೇ ಬಂದು ಪಾವನ ಮಾಡಿ ಪಾವನ ಪ್ರಪಂಚದ ಮಾಲೀಕರನ್ನಾಗಿ ಮಾಡುತ್ತಾರೆ ನೀವು ನೋಡುತ್ತೀರಿ ಈ ಪತಿತ ಪ್ರಪಂಚದ ವಿನಾಶವು ಸನ್ಮುಖದಲ್ಲಿ ನಿಂತಿದೆ ಅಂದ ಮೇಲೆ ನಾವೇಕೆ ತಂದೆಯ ಮಕ್ಕಳಾಗಬಾರದು ಸ್ವಾಹ ಆಗಿಬಿಡಬಾರದು ಹೇಗೆ ಸ್ವಾಹ ಆಗುವುದು ಹೇಗೆ ವರ್ಗಾವಣೆ ಆಗುವುದೆಂದು ಕೇಳುತ್ತಾರೆ ಅದಕ್ಕೆ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನೀವು ಈ ತಂದೆಯನ್ನು ನೋಡುತ್ತೀರಲ್ಲವೇ ಇವರು ತಾವು ಮಾಡಿ ಕಲಿಸುತ್ತಿದ್ದಾರೆ ನಾವು ಎಂತಹ ಕರ್ಮವನ್ನು ಮಾಡುತ್ತೇವೆಯೋ ನಮ್ಮನ್ನು ನೋಡಿ ಅನ್ಯರೂ ಮಾಡುತ್ತಾರೆ ತಂದೆಯು ಇವರಿಂದ ಕರ್ಮ ಮಾಡಿಸಿದರಲ್ಲವೇ ಯಜ್ಞದಲ್ಲಿ ಎಲ್ಲವನ್ನೂ ಸ್ವಾಹ ಮಾಡಿಬಿಟ್ಟರು ಸ್ವಾಹ ಆಗುವುದರಲ್ಲಿ ಯಾವುದೇ ಕಷ್ಟವಿಲ್ಲ ಇವರು ಬಹಳ ಸಾಹುಕಾರರೂ ಅಲ್ಲ ಬಡವರೂ ಆಗಿರಲಿಲ್ಲ ಸಾಧಾರಣವಾಗಿದ್ದರು ಯಜ್ಞವನ್ನು ರಚಿಸಲಾಗುತ್ತದೆ ಎಂದರೆ ಅವರಲ್ಲಿ ಆಹಾರ ಅದರಲ್ಲಿ ಆಹಾರ ಪಾನೀಯಗಳ ಎಲ್ಲ ಸಾಮಗ್ರಿಗಳು ಬೇಕಲ್ಲವೇ ಇದು ಈಶ್ವರೀಯ ಯಜ್ಞವಾಗಿದೆ ಈಶ್ವರನು ಬಂದು ಈ ಜ್ಞಾನ ಯಜ್ಞದ ಸ್ಥಾಪನೆ ಮಾಡಿಸಿದ್ದಾರೆ ನಿಮಗೆ ಓದಿಸುತ್ತಾರೆ ಈ ಯಜ್ಞದ ಮಹಿಮೆ ಬಹಳ ಭಾರಿಯಾಗಿದೆ ಈಶ್ವರಿಯ ಯಜ್ಞದಿಂದಲೇ ನಿಮ್ಮ ಶರೀರ ನಿರ್ವಹಣೆಯಾಗುತ್ತದೆ ಅವರು ತಮ್ಮನ್ನು ಅರ್ಪಣಮಯ ಎಂದು ತಿಳಿಯುತ್ತಾರೆ ನಾವು ಟ್ರಸ್ಟಿಯಾಗಿದ್ದೇವೆ ಎಲ್ಲರೂ ಎಲ್ಲರೂ ಈಶ್ವರನದ ಆಗಿದ್ದಾರೆ ನಾವು ಶಿವತಂದೆಯ ಯಜ್ಞದಿಂದ ಭೋಜನವನ್ನು ಸ್ವೀಕರಿಸುತ್ತೇವೆ ಇದು ತಿಳುವಳಿಕೆಯ ಮಾತಲ್ಲವೇ ಇಲ್ಲಂತೂ ಎಲ್ಲರೂ ಬಂದು ಕುಳಿತು ಬಿಡುವಂತಿಲ್ಲ ಇವರನ್ನು ನೋಡಿ ಹೇಗೆ ಎಲ್ಲವನ್ನೂ ಸ್ವಾಹ ಮಾಡಿಬಿಡುತ್ತಾರೆ ತಂದೆಯು ತಿಳಿಸುತ್ತಾರೆ ಇವರು ಎಂತಹ ಕರ್ಮವನ್ನು ಮಾಡುವರೋ ಅದನ್ನು ನೋಡಿ ಅನ್ಯರು ಬಹಳಷ್ಟು ಮಂದಿ ಸ್ವಾಹ ಮಾಡಿದರು ಯಾರು ಯಾರು ಅರ್ಪಣೆಯಾದರೂ ಅವರು ತಮ್ಮ ಆಸ್ತಿಯನ್ನು ಪಡೆಯುತ್ತಾರೆ ಬುದ್ಧಿಯಿಂದಲೂ ಸಹ ತಿಳಿಸ್ ತಿಳಿಯಲಾಗುತ್ತದೆ ಆತ್ಮವಂತೂ ಹೊರಟು ಹೋಗುತ್ತದೆ ಉಳಿದಂತೆ ಶರೀರವು ಇಲ್ಲಿಯೇ ಸಮಾಪ್ತಿಯಾಗಿಬಿಡುವುದು ಇದು ಬೇಹದ್ದಿನ ಯಜ್ಞವಾಗಿದೆ ಇದರಲ್ಲಿ ಎಲ್ಲವೂ ಸ್ವಹ ಸ್ವಾಹ ಆಗುತ್ತದೆ ನೀವು ಮಕ್ಕಳಿಗೆ ತಿಳಿಸಲಾಗಿದೆ ಹೇಗೆ ಬುದ್ಧಿಯಿಂದ ಸ್ವಾಹ ಆಗಿ ನಷ್ಟಮೋಹ ಆಗುವುದು ಎಂದು ಇದೂ ಸಹ ನಿಮಗೆ ತಿಳಿದಿದೆ ಇಲ್ಲಿನ ಸಾಮಗ್ರಿಗಳೆಲ್ಲವೂ ಬೂದಿಯಾಗಲಿದೆ ಎಷ್ಟು ದೊಡ್ಡ ಯಜ್ಞವಾಗಿದೆ ಇದರ ನಂತರ ಸತ್ಯಯುಗದಲ್ಲಿ ಯಾವುದೇ ಯಜ್ಞವನ್ನು ರಚಿಸಲಾಗುವುದಿಲ್ಲ ಯಾವುದೇ ಉಪದ್ರವಗಳು ಆಗುವುದಿಲ್ಲ ಈ ಭಕ್ತಿ ಮಾರ್ಗದ ಅನೇಕ ಯಜ್ಞಗಳು ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ ಜ್ಞಾನಸಾಗರನು ಒಬ್ಬರೇ ಭಗವಂತನಾಗಿದ್ದಾರೆ ಅವರೇ ಮನುಷ್ಯ ಸೃಷ್ಟಿಯ ಬೀಜರೂಪ ಸತ್ಯ ಚೈತನ್ಯವಾಗಿದ್ದಾರೆ ಶರೀರವಂತೂ ಜಡವಾಗಿದೆ ಆತ್ಮವೇ ಚೈತನ್ಯವಾಗಿದೆ ಅವರು ಜ್ಞಾನಸಾಗರ ಆಗಿದ್ದಾರೆ ನೀವು ಮಕ್ಕಳಿಗೆ ಕುಳಿತು ಓದಿಸುತ್ತಾರೆ ಮನುಷ್ಯರು ಕೇವಲ ಹಾಡುತ್ತಿರುತ್ತಾರೆ ಮತ್ತು ನಿಮಗೆ ತಂದೆಯ ಪೂರ್ಣ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಜ್ಞಾನವೇನೂ ಬಹಳಷ್ಟಿಲ್ಲ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎಂಬುದನ್ನು ತಿಳಿಸಬೇಕಾಗುತ್ತದೆ ಇಲ್ಲಿ ಸ್ವಯಂ ತಂದೆಯೇ ನಿಮಗೆ ಓದಿಸುತ್ತಿದ್ದಾರೆ ತಿಳಿಸುತ್ತಾರೆ ನಾನು ಸಾಧಾರಣ ಮನುಷ್ಯನ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ ಭಗೀರಥನು ಪ್ರಸಿದ್ಧನಾಗಿದ್ದಾರೆ ಅಂದಮೇಲೆ ಅವಶ್ಯವಾಗಿ ಮನುಷ್ಯನ ತನುವಿನಲ್ಲಿಯೇ ತಂದೆಯು ಬರುತ್ತಾರಲ್ಲವೇ ಶಿವನೆಂದು ಅವರದು ಒಂದೇ ಹೆಸರು ನಡೆದು ಬರುತ್ತದೆ ಮತ್ತೆಲ್ಲರ ಹೆಸರುಗಳು ಬದಲಾಗುತ್ತದೆ ಆದರೆ ಇವರ ಹೆಸರು ಬದಲಾಗುವುದಿಲ್ಲ ಆದರೆ ಭಕ್ತಿಯಲ್ಲಿ ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ ಇಲ್ಲಂತೂ ಶಿವತಂದೆ ಇದ್ದಾರೆ ಇವರ ಹೆಸರು ಬದಲಾಗುವುದಿಲ್ಲ ಶಿವನು ಕಲ್ಯಾಣಕಾರಿ ಎಂದೂ ಹೇಳುತ್ತಾರೆ ಭಗವಂತನೇ ಬಂದು ಹೊಸ ಪ್ರಪಂಚ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ ಅಂದ ಮೇಲೆ ಕಲ್ಯಾಣಕಾರಿಯಾದರಲ್ಲವೇ ಭಾರತದಲ್ಲಿ ಸ್ವರ್ಗವಿತ್ತು ಈಗ ನರಕವಾಗಿದೆ ಈಗ ಪುನಃ ಸ್ವರ್ಗವಾಗುವುದು ಇದಕ್ಕೆ ಪುರುಷೋತ್ತಮ ಸಂಗಮ ಹೇಳಲಾಗುತ್ತದೆ ಈ ಸಮಯದಲ್ಲಿಯೇ ತಂದೆಯು ಅಂಬಿಗನಾಗಿ ನಿಮ್ಮನ್ನು ಈ ತೀರದಿಂದ ಆ ತೀರಕ್ಕೆ ಕರೆದುಕೊಂಡು ಹೋಗುತ್ತಾರೆ ಇದು ಹಳೆಯ ದುಃಖದ ಪ್ರಪಂಚವಾಗಿದೆ ಇದರ ನಂತರ ನಾಟಕದ ಅನುಸಾರ ಅವಶ್ಯವಾಗಿ ಹೊಸ ಪ್ರಪಂಚವಾಗುವುದು ಇದಕ್ಕಾಗಿಯೇ ನೀವೀಗ ಪುರುಷಾರ್ಥ ಮಾಡುತ್ತೀರಿ ತಂದೆಯ ನೆನಪು ಪದೇ ಪದೇ ಮರೆತು ಹೋಗುತ್ತದೆ ಇದರಲ್ಲಿಯೇ ಪರಿಶ್ರಮವಿದೆ ಬಾಕಿ ನಿಮ್ಮದು ಯಾವ ವಿಕರ್ಮಗಳಾಗಿವೆಯೋ ಅದರ ಶಿಕ್ಷೆಯನ್ನು ಕರ್ಮ ಭೋಗದ ಲೆಕ್ಕದಲ್ಲಿ ಭೋಗಿಸಲೇಬೇಕಾಗುತ್ತದೆ ಇದನ್ನು ಅಂತ್ಯದವರೆಗೂ ಅನುಭವಿಸಲೇಬೇಕಾಗಿದೆ ಇದರಲ್ಲಿ ಕ್ಷಮೆ ಸಿಗುವುದಿಲ್ಲ ಬಾಬಾ ಕ್ಷಮಿಸಿ ಎಂದಲ್ಲ ನಾಟಕದ ಅನುಸಾರ ಎಲ್ಲವೂ ಆಗುತ್ತದೆ ಕ್ಷಮೆ ಇತ್ಯಾದಿ ಏನೂ ಸಿಗುವುದಿಲ್ಲ ಲೆಕ್ಕಾಚಾರಗಳನ್ನು ಮುಗಿಸಲೇಬೇಕಾಗಿದೆ ತಮೋಪ್ರಧಾನ ಸತೋಪ್ರಧಾನರಾಗಬೇಕಾಗಿದೆ ಇದಕ್ಕಾಗಿ ಶ್ರೀಮತವೂ ಸಿಗುತ್ತದೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಶ್ರೀಮತದಿಂದ ನೀವು ಶ್ರೇಷ್ಠರಾಗುತ್ತೀರಿ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯು ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ ನೀವೀಗ ಆಗುತ್ತಿದ್ದೀರಿ ತಂದೆಯು ಕಲ್ಪಕಲ್ಪವೂ ಬಂದು ನಮಗೆ ಓದಿಸುತ್ತಾರೆ ಅದರ ಪ್ರಾಲಬ್ಧವು ಅರ್ಧಕಲ್ಪಕ್ಕಾಗಿ ಸಿಗುತ್ತದೆ ಎಂದು ನಿಮಗೆ ಈಗ ಸ್ಮೃತಿ ಬಂದಿದೆ ಸೃಷ್ಟಿಚಕ್ರವು ಹೇಗೆ ಸುತ್ತುತ್ತದೆ ಎಂಬುದರ ಜ್ಞಾನದ ಅವಶ್ಯಕತೆಯೇ ಇರುವುದಿಲ್ಲ ಕಲ್ಪಕಲ್ಪವು ತಂದೆಯು ಬಂದು ಈ ಸೃಷ್ಟಚಕ್ರವು ಹೇಗೆ ಸುತ್ತುತ್ತದೆ ಎಂದು ತಿಳಿಸುತ್ತಾರೆ ನಿಮ್ಮ ಕರ್ತವ್ಯವು ಓದುವುದು ಮತ್ತು ಪವಿತ್ರರಾಗುವುದಾಗಿದೆ ಯೋಗದಲ್ಲಿ ಇರಬೇಕಾಗಿದೆ ತಂದೆಯ ಮಕ್ಕಳಾಗಿ ಪವಿತ್ರರಾಗದಿದ್ದರೆ ಒಂದಕ್ಕೆ ನೂರು ಪಟ್ಟು ಶಿಕ್ಷೆಯಾಗಿ ಬಿಡುವುದು ಹೆಸರೂ ಸಹ ಹಾಳಾಗುತ್ತದೆ ಸದ್ಗುರುವಿನ ನಿಂದಕರಿಗೆ ನೆಲೆಯಿಲ್ಲ ಎಂದು ಹಾಡುತ್ತಾರೆ ಇವರು ಯಾರು ಎಂಬುದು ಮನುಷ್ಯರಿಗೆ ತಿಳಿದಿಲ್ಲ ಸತ್ಯ ತಂದೆಯು ಸದ್ಗುರು ಸತ್ಯ ಶಿಕ್ಷಕರಾಗಿದ್ದಾರಲ್ಲವೇ ನಿಮಗೆ ಅವರು ಓದಿಸುತ್ತಾರೆ ಸತ್ಯಗುರುವೂ ಆಗಿದ್ದಾರೆ ಹೇಗೆ ತಂದೆಯು ಜ್ಞಾನಸಾಗರನಾಗಿದ್ದಾರೆಯೋ ಹಾಗೆಯೇ ನೀವೂ ಸಹ ಮಾಸ್ಟರ್ ಜ್ಞಾನಸಾಗರ ಆಗಿದ್ದೀರಲ್ಲವೇ ತಂದೆಯಂತೂ ಸಂಪೂರ್ಣ ಜ್ಞಾನವನ್ನು ಕೊಟ್ಟಿದ್ದಾರೆ ಕಲ್ಪದ ಹಿಂದೆ ಯಾರು ಎಷ್ಟು ಧಾರಣೆ ಮಾಡಿದ್ದರೋ ಅಷ್ಟೇ ಈಗಲೂ ಮಾಡುತ್ತಾರೆ ಅಂದಾಗ ಪುರುಷಾರ್ಥ ಮಾಡಬೇಕಾಗಿದೆ ಕರ್ಮವಿಲ್ಲದೆ ಇರಲು ಸಾಧ್ಯವಿಲ್ಲ ಎಷ್ಟಾದರೂ ಹಠಯೋಗ ಇತ್ಯಾದಿಗಳನ್ನು ಮಾಡಲಿ ಅದೂ ಕರ್ಮವೇ ಅಲ್ಲವೇ ಜೀವನ ಸಂಭಾಲನೆಗಾಗಿ ಇದು ಒಂದು ವ್ಯವಹಾರವಾಗಿದೆ ಹೆಸರು ಪ್ರಖ್ಯಾತವಾಗುತ್ತದೆ ಹಣ ಬಹಳ ಸಿಗುತ್ತದೆ ನೀರಿನ ಮೇಲೆ ಬೆಂಕಿಯ ಮೇಲೆ ನಡೆದಾಡುತ್ತಾರೆ ಕೇವಲ ಹಾರುವುದಿಲ್ಲವಷ್ಟೇ ಅದಕ್ಕಾಗಿ ಪೆಟ್ರೋಲ್ ಇತ್ಯಾದಿ ಬೇಕಲ್ಲವೇ ಆದರೆ ಇದರಿಂದೇನೂ ಲಾಭವಿಲ್ಲ ಪಾವನರಂತೂ ಆಗುವುದಿಲ್ಲ ವಿಜ್ಞಾನದವರು ಸ್ಪರ್ಧೆಯಾಗಿದೆ ಅವರದು ಸೈನ್ಸ್ನ ಸ್ಪರ್ಧೆ ನಿಮ್ಮದು ಸೈಲೆನ್ಸ್ನ ಸ್ಪರ್ಧೆಯಾಗಿದೆ ಎಲ್ಲರೂ ಶಾಂತಿಯನ್ನೇ ಬಯಸುತ್ತಾರೆ ತಂದೆಯು ತಿಳಿಸುತ್ತಾರೆ ಶಾಂತಿಯಂತೂ ನಿಮ್ಮ ಸ್ವಧರ್ಮವಾಗಿದೆ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಈಗ ನಮ್ಮ ಮನೆ ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ ಇದು ದುಃಖಧಾಮವಾಗಿದೆ ನಾವು ಶಾಂತಿಧಾಮದಿಂದ ಮತ್ತೆ ಸುಖಧಾಮದಲ್ಲಿ ಬರುತ್ತೇವೆ ಈ ದುಃಖಧಾಮವು ಸಮಾಪ್ತಿಯಾಗಲಿದೆ ಇದನ್ನು ಚೆನ್ನಾಗಿ ಧಾರಣೆ ಮಾಡಿಕೊಂಡು ಅನ್ಯರಿಗೂ ಧಾರಣೆ ಮಾಡಿಸಬೇಕಾಗಿದೆ ಇನ್ನು ಕೆಲವೇ ದಿನಗಳು ಉಳಿದಿವೆ ಹೇಗೆ ಮನುಷ್ಯರು ಆ ವಿದ್ಯೆಯ ಮೂಲಕ ಶರೀರ ನಿರ್ವಹಣಾರ್ಥವಾಗಿ ತಲೆ ಕೆಡಿಸಿಕೊಳ್ಳಬೇಕಾಗುತ್ತದೆ ಅದೃಷ್ಟವಂತ ಮಕ್ಕಳು ತಕ್ಷಣ ನಾವು ಯಾವ ವಿದ್ಯೆಯನ್ನು ಓದಬೇಕೆಂದು ನಿರ್ಣಯ ತೆಗೆದುಕೊಳ್ಳುತ್ತಾರೆ ಆ ವಿದ್ಯೆಯಿಂದ ಏನು ಸಿಗುತ್ತದೆ ಮತ್ತು ಈ ವಿದ್ಯೆಯಿಂದ ಏನು ಸಿಗುತ್ತದೆ ಈ ವಿದ್ಯೆಯಿಂದಂತೂ ಇಪ್ಪತ್ತೊಂದು ಜನ್ಮಗಳ ಪ್ರಾರಬ್ಧವಾಗುತ್ತದೆ ಅಂದ ಮೇಲೆ ವಿಚಾರ ಮಾಡಬೇಕು ನಾವು ಯಾವ ವಿದ್ಯೆಯನ್ನು ಓದಬೇಕಾಗಿದೆ ಯಾರು ಬೇಹದ್ದಿನ ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕಾಗಿದೆಯೋ ಅವರು ಬೇಹದ್ದಿನ ವಿದ್ಯೆಯಲ್ಲಿ ತೊಡಗುತ್ತಾರೆ ಆದರೆ ನಾಟಕದ ಯೋಜನೆಯ ಅನುಸಾರ ಯಾರ ಅದೃಷ್ಟದಲ್ಲಿ ಇಲ್ಲವೋ ಅವರು ಆ ವಿದ್ಯೆಯಲ್ಲಿಯೇ ಸಿಕ್ಕಿಹಾಕಿಕೊಳ್ಳುತ್ತಾರೆ ಈ ವಿದ್ಯೆಯನ್ನೂ ಓದುವುದಿಲ್ಲ ನಮಗೆ ಬಿಡುವು ಸಿಗುವುದಿಲ್ಲವೆಂದು ಹೇಳುತ್ತಾರೆ ಇದಕ್ಕೆ ತಂದೆಯು ಕೇಳುತ್ತಾರೆ ಯಾವ ಜ್ಞಾನವೂ ಒಳ್ಳೆಯದು ಅದರಿಂದೇನು ಸಿಗುತ್ತದೆ ಮತ್ತು ಇದರಿಂದೇನು ಸಿಗುತ್ತದೆ ಹೇಳುತ್ತಾರೆ ಬಾಬಾ ಸ್ಥೂಲ ಲೌಕಿಕ ವಿದ್ಯೆಯಿಂದ ಏನು ಸಿಗುತ್ತದೆ ಅಲ್ಪ ಸ್ವಲ್ಪ ಸಂಪಾದನೆ ಮಾಡುತ್ತೇವೆ ಇಲ್ಲಂತೂ ಭಗವಂತನೇ ಓದಿಸುತ್ತಾರೆ ನಾವು ಓದಿ ರಾಜ್ಯ ಪದವಿಯನ್ನು ಪಡೆಯಬೇಕಾಗಿದೆ ಅಂದ ಮೇಲೆ ಯಾವ ಮಾತಿನ ಮೇಲೆ ಹೆಚ್ಚಿನ ಗಮನ ಕೊಡಬೇಕು ಬಾಬಾ ಆ ಕೋರ್ಸನ್ನು ಪೂರ್ಣವಾಗಿ ಮಾಡಿ ನಂತರ ಬರುತ್ತೇವೆಂದು ಕೆಲವರು ಹೇಳುತ್ತಾರೆ ಇವರ ಅದೃಷ್ಟದಲ್ಲಿ ಇಲ್ಲ ಎಂದು ತಂದೆಯು ತಿಳಿದುಕೊಳ್ಳುತ್ತಾರೆ ಏನಾಗುವುದೆಂದು ಮಂದೆ ಹೋದಂತೆ ನೋಡುತ್ತೀರಿ ಶರೀರಗಳ ಮೇಲೆ ಯಾವುದೇ ಇಲ್ಲ ಆದ್ದರಿಂದ ಸತ್ಯ ಸಂಪಾದನೆಯಲ್ಲಿ ತೊಡಗ ತೊಡಗಬೇಕೆಂದು ಅರ್ಥವಾಗುತ್ತದೆ ಯಾರ ಅದೃಷ್ಟದಲ್ಲಿ ಇದೆಯೋ ಅವರೇ ತಮ್ಮ ಅದೃಷ್ಟವನ್ನು ರೂಪಿಸಿಕೊಳ್ಳುತ್ತಾರೆ ಈಗ ಒತ್ತು ಕೊಟ್ಟು ಹೇಳಬೇಕಾಗಿದೆ ನಾವಂತೂ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಂಡೇ ತೋರುತ್ತೇವೆ ತ ಬೇಹದ್ದಿನ ತಂದೆಯು ನಮಗೆ ರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ ಮೇಲೆ ನಾವೇಕೆ ಈ ಒಂದು ಜನ್ಮದಲ್ಲಿ ಪವಿತ್ರರಾಗಬಾರದು ಇಷ್ಟೊಂದು ಮಂದಿ ಮಕ್ಕಳು ಪವಿತ್ರರಾಗಿದ್ದಾರೆ ಸುಳ್ಳನ್ನು ಹೇಳುತ್ತಿಲ್ಲ ಎಲ್ಲರೂ ಪುರುಷಾರ್ಥ ಮಾಡುತ್ತಿದ್ದಾರೆ ಓದುತ್ತಿದ್ದಾರೆ ಆದರೂ ವಿಶ್ವಾಸವನ್ನು ಇಡುವುದಿಲ್ಲ ಯಾವಾಗ ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡಬೇಕಾಗಿದೆಯೋ ಆಗಲೇ ಬೇಹದ್ದಿನ ತಂದೆಯೂ ಬರುವರು ಹಳೆಯ ಪ್ರಪಂಚದ ವಿನಾಶವು ಸನ್ಮುಖದಲ್ಲಿ ನಿಂತಿದೆ ಇದು ಬಹಳ ಸ್ಪಷ್ಟವಾಗಿದೆ ಅವಶ್ಯವಾಗಿ ಅದೇ ಸಮಯವಾಗಿದೆ ಈಗ ಅನೇಕ ಧರ್ಮಗಳು ಇವೆ ಒಂದು ಧರ್ಮವಿರುವುದೇ ಸತ್ಯಯುಗದಲ್ಲಿ ಇದೂ ಸಹ ನಿಮ್ಮ ಬುದ್ಧಿಯಲ್ಲಿದೆ ನಿಮ್ಮಲ್ಲಿಯೂ ಕೆಲವರು ಇನ್ನೂ ನಿಶ್ಚಯ ಮಾಡಿಕೊಳ್ಳುತ್ತಿದ್ದಾರೆ ಅರೆ ನಿಶ್ಚಯ ಮಾಡಿಕೊಳ್ಳುವುದರಲ್ಲಿ ಸಮಯ ಹಿಡಿಸುತ್ತದೆಯೇ ಶರೀರದ ಮೇಲೂ ಭರವಸೆ ಇಲ್ಲ ಈ ಅವಕಾಶವನ್ನು ಕಳೆದುಕೊಳ್ಳಬಾರದು ಯಾರ ಅದೃಷ್ಟದಲ್ಲಿ ಇಲ್ಲವೋ ಅವರಿಗೆ ಏನೂ ಬುದ್ಧಿಯಲ್ಲಿ ಬರುವುದಿಲ್ಲ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಮಾತಾಪಿತಾ ಬಾಕ್ತಾದಾರ್ ಅವರ ನೆನಪು ಪ್ರೀತಿ ಹಾಗೂ ನಮಸ್ತೆ ಆತ್ಮೀಯ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಬಾಕ್ತಾದಾರ್ ಆತ್ಮಿಕ ಮಕ್ಕಳ ನಮಸ್ತೆ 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 ಧಾರಣೆಗಾಗಿ ಮುಖ್ಯ ಸಾರ ಸತ್ಯ ಸಂಪಾದನೆ ಮಾಡಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ತಮ್ಮ ಅದೃಷ್ಟವನ್ನು ರೂಪಿಸಿಕೊಳ್ಳಬೇಕಾಗಿದೆ ಶರೀರದ ಮೇಲೆ ಯಾವುದೇ ಭರವಸೆ ಇಲ್ಲ ಆದ್ದರಿಂದ ಅವಕಾಶವನ್ನು ಕಳೆದುಕೊಳ್ಳಬಾರದು ಸೆಕೆಂಡ್ ಪಾಯಿಂಟ್ ನಷ್ಟಮೋಹಿಗಳಾಗಿ ತಮ್ಮದೆಲ್ಲವನ್ನೂ ರುದ್ರಯಜ್ಞದಲ್ಲಿ ಸ್ವಾಹ ಮಾಡಬೇಕಾಗಿದೆ ತಮ್ಮನ್ನೂ ಅರ್ಪಣೆ ಮಾಡಿ ಟ್ರಸ್ಟಿಯಾಗಿ ಸಂಬಾಲನೆ ಮಾಡಬೇಕು ಸಾಕಾರ ತಂದೆಯನ್ನು ಫಾಲೋ ಮಾಡಬೇಕಾಗಿದೆ ವರದಾನ ಈಶ್ವರಿಯ ನಶೆಯ ಮುಖಾಂತರ ಹಳೆಯ ಪ್ರಪಂಚವನ್ನು ಮರೆಯುವಂತಹ ಸರ್ವಪ್ರಾಪ್ತಿ ಸಂಪನ್ನಭವ ಯಾವ ರೀತಿ ಆ ನಶೆಯು ಎಲ್ಲವನ್ನೂ ಮರೆಸಿಬಿಡುತ್ತದೆ ಹಾಗೆಯೇ ಈ ಈಶ್ವರಿಯ ನಶೆ ದುಃಖದ ಪ್ರಪಂಚವನ್ನು ಸಹಜವಾಗಿ ಮರೆಸಿಬಿಡುತ್ತದೆ ಆ ನಶೆಯಲ್ಲಂತೂ ಬಹಳ ನಷ್ಟವಾಗುತ್ತದೆ ಅಧಿಕವಾಗಿ ಕುಡಿಯುವುದರಿಂದ ನಾಶವೇ ಆಗಿಬಿಡುತ್ತಾರೆ ಆದರೆ ಈ ನಶೆ ಅವಿನಾಶಿಯನ್ನಾಗಿ ಮಾಡಿಬಿಡುವುದು ಯಾರು ಸದಾ ಈಶ್ವರೀಯ ನಶೆಯಲ್ಲಿ ಮಸ್ತರಾಗಿರುತ್ತಾರೆ ಅವರು ಸರ್ವಪ್ರಾಪ್ತಿ ಸಂಪನ್ನರಾಗಿ ಬಿಡುತ್ತಾರೆ ಒಬ್ಬ ತಂದೆಯ ವಿನಃ ಬೇರೆ ಯಾರೂ ಇಲ್ಲ ಈ ಸ್ಮೃತಿಯ ನಶೆ ಏರಿರುತ್ತದೆ ಇದೇ ಸ್ಮೃತಿಯಿಂದ ಸಮರ್ಥತೆ ಬಂದು ಬಿಡುವುದು ಸ್ಲೋಗನ್ ಒಬ್ಬರಿನ್ನೊಬ್ಬರನ್ನು ಅನುಸರಿಸುವ ಬದಲು ತಂದೆಯನ್ನು ಅನುಸರಿಸಿ ಅವ್ಯಕ್ತ ಸೂಚನೆ ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿರಿ ಅಂತರ್ಮುಖಿಯಾಗಿರುವವರು ಪ್ರತಿ ಜ್ಞಾನರತ್ನಗಳ ಗುಹ್ಯತೆಯಲ್ಲಿ ಹೋಗಬಹುದು ಜ್ಞಾನದ ಪ್ರತಿಯೊಂದು ಪಾಯಿಂಟನ್ನು ರಹಸ್ಯ ಏನಾಗಿದೆ ಹಾಗೂ ಯಾವ ಸಮಯ ಯಾವ ವಿಧಿಯಲ್ಲಿ ಅದನ್ನು ಕಾರ್ಯದಲ್ಲಿ ಅಥವಾ ಸೇವೆಯಲ್ಲಿ ತರಬೇಕು ಈ ರೀತಿ ಅದರ ಮೇಲೆ ಮನನ ಮಾಡುತ್ತಾ ಆ ರಹಸ್ಯದ ರಸದಲ್ಲಿ ಹೊರಟು ಹೋಗಿ ಆಗ ನಶೆಯ ಅನುಭವ ಮಾಡುತ್ತೀರಿ ಓಂ ಶಾಂತಿ